ಹನುಮಂತನು ವಾಯುದೇವನ ಮತ್ತು ಅಂಜನಾದೇವಿಯ ಪುತ್ರ, ಶಕ್ತಿಶಾಲಿ, ಬುದ್ಧಿವಂತ ಮತ್ತು ಶ್ರೀರಾಮನ ಅಪಾರ ಭಕ್ತನಾಗಿದ್ದನು. ಬಾಲ್ಯದಲ್ಲಿ ಸೂರ್ಯನನ್ನು ಹಣ್ಣೆಂದು ಭಾವಿಸಿ ತಿನ್ನಲು ಹಾರಿದ. ರಾಮಾಯಣದಲ್ಲಿ ಸೀತಾಮಾತೆಯನ್ನು ಹುಡುಕಿ ಲಂಕೆಗೆ ಹಾರಿ, ಅವಳಿಗೆ ರಾಮನ ಉಂಗುರ ಕೊಟ್ಟು ಭರವಸೆ ನೀಡಿದ. ಲಂಕೆಗೆ ಬೆಂಕಿ ಹಚ್ಚಿ ತನ್ನ ಶಕ್ತಿಯನ್ನು ತೋರಿಸಿದ. ರಾಮ ರಾವಣ ಯುದ್ಧದಲ್ಲಿ ಮಹತ್ವಪೂರ್ಣ ಪಾತ್ರವಹಿಸಿದ. ಸಂಜೀವಿನಿ ಬೆಟ್ಟವನ್ನು ಎತ್ತಿ ಲಕ್ಷ್ಮಣನನ್ನು ಉಳಿಸಿದ. ರಾಮನ ಭಕ್ತಿಗೆ ಮಾದರಿ, ಧೈರ್ಯ ಮತ್ತು ನಿಷ್ಠೆಯ ಪ್ರತೀಕ. ಚಿರಂಜೀವಿಯಾಗಿರುವ ಹನುಮಂತನು ಭಕ್ತರಿಗೆ ಭಯ ಹರಿಸುವವನು, ಶಕ್ತಿಯ ದಾತ.
ಓಕೆ ಗಾಯ್ಸ್, ನೋಡಿದ್ರಲ್ಲ, ಈ ಥರ ಹನುಮಾನ್ ವಿಡಿಯೋನ ನಮಗೆ AI create ಮಾಡಿ ಕೊಡುತ್ತೆ. ಇದು ನಿಮಗೆ ಫ್ರೀ ಆಗಿರುತ್ತೆ ಮತ್ತು ಅನ್ಲಿಮಿಟೆಡ್ ವಿಡಿಯೋನ ನೀವು ಕ್ರಿಯೇಟ್ ಮಾಡಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿ ಅರ್ನಿಂಗ್ ಮಾಡಬಹುದು ಗಾಯ್ಸ್. ಓಕೆ ಗಾಯ್ಸ್, ನಾನು ನಿಮಗೆ ಸಿಂಪಲ್ ಸ್ಟೆಪ್ನಲ್ಲಿ ಹೇಳಿಕೊಡ್ತೀನಿ ಯಾವ ಥರ ನೀವು ಫೋಟೋಯಿಂದ ವಿಡಿಯೋ ಜನರೇಟ್ ಮಾಡಬಹುದು ಅಂತ. ಓಕೆನಾ? ನೀವು ಎಷ್ಟು ಸಲ ಬೇಕಾದರೂ ಫೋಟೋ ಜನರೇಟ್ ಮಾಡಿ ಆ ಫೋಟೋನ ವಿಡಿಯೋ ಆಗಿ ಜನ್ರೇಟ್ ಮಾಡ್ಕೋಬೋದು ಫ್ರೀ ವೆಬ್ಸೈಟಿಂದ. ಓಕೆನಾ? ಹಾಗಾದರೆ ಬನ್ನಿ ಗಾಯ್ಸ್, ನಿಮಗೆಲ್ಲ ಹೇಳಿಕೊಡ್ತೀನಿ ಹೇಗೆ ಕ್ರಿಯೇಟ್ ಮಾಡೋದು ಅಂತ. ಗಾಯ್ಸ್, ವಿಡಿಯೋ ಸ್ವಲ್ಪ ಲೆಂದಿ ಆಗಿದೆ, ಡೀಟೇಲ್ ಆಗಿ ಹೇಳಿದ್ದೀನಿ. ಓಕೆ ಗಾಯ್ಸ್, ಹಾಗಾದರೆ ತಡ ಮಾಡದೆ ವಿಡಿಯೋ ಶುರು ಮಾಡೋಣ ಬನ್ನಿ.
ಗಾಯ್ಸ್, ನಾನಿವಾಗ ಸ್ಕ್ರೀನ್ ರೆಕಾರ್ಡಿಂಗ್ ಆನ್ ಮಾಡಿದ್ದೀನಿ.
ಗಾಯ್ಸ್, ನೀವು ಮೊದಲಿಗೆ ChatGPT ಅಪ್ಲಿಕೇಶನ್ನ ಓಪನ್ ಮಾಡ್ಕೋಬೇಕು. ಓಕೆನಾ? ಇಲ್ಲಿ ಕೆಳಗಡೆ ಆಸ್ಕ್ ಎನಿಥಿಂಗ್ ಅಂತ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ಅಲ್ಲಿ ನೀವು ಟೈಪ್ ಮಾಡಬೇಕು ಏನಂತ, Ramayan interesting story part in Kannada ಅಂತ ಟೈಪ್ ಮಾಡಬೇಕು. ಓಕೆನಾ ಗಾಯ್ಸ್? ನಿಮಗೆ ರಾಮಾಯಣ ಸ್ಟೋರಿ ಬೇಡ ಅಂದರೆ ಇಲ್ಲಿ ಬಂದುಬಿಟ್ಟು ನೀವು ನಿಮಗೆ ಯಾವ ಸ್ಟೋರಿ ನೇಮ್ ಬೇಕೋ ಆ ಸ್ಟೋರಿ ನೇಮ್ನ ಮೆನ್ಷನ್ ಮಾಡಬೇಕು. ಓಕೆನಾ ಗಾಯ್ಸ್? ನಿಮಗೆ ಶಾರ್ಟ್ ಸ್ಟೋರಿ ಬೇಕಂದರೆ 100 ವರ್ಡ್ಸ್ ಅಂತ ಕೊಡಿ, ಲಾಂಗ್ ಸ್ಟೋರಿ ಬೇಕಂದರೆ 1000 ವರ್ಡ್ಸ್ ಅಂತ ಕೊಡಿ. ಓಕೆನಾ ಗಾಯ್ಸ್? ನೀವು ಇಲ್ಲಿ ಟೈಪ್ ಮಾಡಿಬಿಟ್ಟು ಇಲ್ಲಿ ಪಕ್ಕದಲ್ಲಿ ಆ್ಯರೋ ಮಾರ್ಕ್ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಓಕೆನಾ ಗಾಯ್ಸ್? ಈಗ ನೋಡಬಹುದು, ನಿಮಗೆ ಇದು ಸ್ಟೋರಿನ ಬರೆದು ಕೊಟ್ಟಿದೆ. ಗಾಯ್ಸ್, ನೆಕ್ಸ್ಟ್ ಪ್ರೊಸೀಜರ್ ಏನಂದರೆ ನಮ್ಮ ಈ ಸ್ಟೋರಿಗೆ ಇಮೇಜ್ ಬೇಕಲ್ವಾ? ಗಾಯ್ಸ್, ನೆಕ್ಸ್ಟ್ ಪ್ರೊಸೀಜರ್ ಏನಂದರೆ ನಮ್ಮ ಸ್ಟೋರಿಗೆ ಇಮೇಜ್ ಬೇಕಲ್ವಾ? ಈಗ ನಮಗೆ ಇಮೇಜ್ ಬೇಕಂದರೆ ನಾವು ಇದರಲ್ಲಿ ಪ್ರಾಂಪ್ಟ್ ಹಾಕಬೇಕು. ಓಕೆನಾ ಗಾಯ್ಸ್? ಇಲ್ಲಿ ಕೆಳಗಡೆ ಮತ್ತೆ ಆಸ್ಕ್ ಎನಿಥಿಂಗ್ ಅಂತ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಓಕೆನಾ? ಕ್ಲಿಕ್ ಮಾಡಿದ ಮೇಲೆ ನಾವು ಟೈಪ್ ಮಾಡಬೇಕು ಏನಂತ, "Give me seven image prompt of this story" ಅಂತ. ಓಕೆನಾ?
ನಿಮಗೆ ಎಷ್ಟು ಇಮೇಜ್ ಪ್ರಾಂಪ್ಟ್ ಬೇಕೋ ನೀವು ಅದನ್ನ ಮೆನ್ಷನ್ ಮಾಡಿ, ಓಕೆನಾ? ಇದು ಬಂದುಬಿಟ್ಟು ನಿಮಗೆ ಅನ್ಲಿಮಿಟೆಡ್ ಪ್ರಾಂಪ್ಟ್ನ ಬರೆದು ಕೊಡುತ್ತೆ, ಓಕೆನಾ? ನೀವು ಟೈಪ್ ಮಾಡಿದ ಮೇಲೆ ಇಲ್ಲಿ ಪಕ್ಕದಲ್ಲಿ ಆ್ಯರೋ ಮಾರ್ಕ್ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಗಾಯ್ಸ್, ಈಗ ಇಲ್ಲಿ ನೀವು ನೋಡಬಹುದು, ChatGPT ಬಂದ್ಬಿಟ್ಟು ನಮಗೆ ಇಮೇಜ್ ಪ್ರಾಂಪ್ಟ್ನ ಬರೆದು ಕೊಟ್ಟಿದೆ, ಓಕೆನಾ? ಗಾಯ್ಸ್, ಇವಾಗ ನೀವು ಏನು ಮಾಡಬೇಕಂದ್ರೆ ಎಲ್ಲದನ್ನು ನಾವು ಕಾಪಿ ಮಾಡ್ಕೋಬೇಕು, ಓಕೆನಾ? ಕಾಪಿ ಮಾಡಿಬಿಟ್ಟು ನಾವು ಎಗೈನ್ ಬ್ಯಾಕ್ ಬಟನ್ನ ಕ್ಲಿಕ್ ಮಾಡಬೇಕು. ಬ್ಯಾಕ್ ಬಟನ್ನ ಕ್ಲಿಕ್ ಮಾಡಿಬಿಟ್ಟು ನಮ್ಮ ಮೊಬೈಲ್ನಲ್ಲಿ ಒಂದು ನೋಟ್ಸ್ ಅನ್ನೋ ಅಪ್ಲಿಕೇಶನ್ ಇರುತ್ತಲ್ವ, ಆ ಅಪ್ಲಿಕೇಶನ್ನ ಓಪನ್ ಮಾಡಬೇಕು, ಓಕೆನಾ? ಓಪನ್ ಮಾಡಿದ ಮೇಲೆ ಇಲ್ಲಿ ಪ್ಲಸ್ ಮಾರ್ಕ್ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ನೀವು ಕಾಪಿ ಮಾಡಿದ್ರಲ್ವ, ಅದನ್ನ ಇಲ್ಲಿ ಲಾಂಗ್ ಪ್ರೆಸ್ ಮಾಡಿಬಿಟ್ಟು ಪೇಸ್ಟ್ ಮಾಡಬೇಕಾಗುತ್ತೆ, ಓಕೆನಾ? ನೋಡ್ಬೋದು ಗಾಯ್ಸ್, ನಿಮ್ಮ ಎಲ್ಲ ಪ್ರಾಂಪ್ಟ್ಗಳು ಕೂಡ ಕಾಪಿ ಆಗಿದೆ, ಓಕೆನಾ? ನೆಕ್ಸ್ಟು ಇಲ್ಲಿ ಪಕ್ಕದಲ್ಲಿ ರೈಟ್ ಮಾರ್ಕ್ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಈಗ ಬಂದುಬಿಟ್ಟು ನೀವು ಪೇಸ್ಟ್ ಮಾಡಿದ್ರಲ್ವ, ಅದು ಸೇವ್ ಆಗಿರುತ್ತೆ, ಓಕೆನಾ? ಎಗೈನ್ ನೀವು ಬ್ಯಾಕ್ ಬಟನ್ನ ಕ್ಲಿಕ್ ಮಾಡಬೇಕು. ನೀವು ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ಕೋಬೇಕು, ಓಕೆನಾ? ಓಪನ್ ಮಾಡಿದ ಮೇಲೆ ಅಲ್ಲಿ ಸರ್ಚ್ ಮಾಡಬೇಕು ಮೆಟಾ AI ಅಂತ, ಓಕೆನಾ? ಸರ್ಚ್ ಮಾಡಿದ ಮೇಲೆ ನಿಮಗೆ ಇಲ್ಲಿ ಫಸ್ಟ್ ವೆಬ್ಸೈಟ್ ಕಾಣಿಸ್ತಿದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಮಾಡಿದ ಮೇಲೆ ಗಾಯ್ಸ್, ಇದರಲ್ಲಿ ಲಾಗಿನ್ ಆಗೋಕ್ಕೆ ಇರುತ್ತೆ. ನೀವು ಇಲ್ಲಿ ಇನ್ಸ್ಟಾಗ್ರಾಮ್ ಅಥವಾ ಫೇಸ್ಬುಕ್ಕಿಂದ ನೀವು ಲಾಗಿನ್ ಆಗಬೇಕು. ಲಾಗಿನ್ ಆದರೆ ಮಾತ್ರ ನಿಮಗೆ ಇದು ಸಿಗುತ್ತೆ, ಓಕೆನಾ? ನಿಮಗೆ ಲಾಗಿನ್ ಮಾಡೋಕ್ಕೆ ಗೊತ್ತಿಲ್ಲ ಅಂದರೆ ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿ "How to login Meta AI" ಅಂತ, ಓಕೆನಾ? ಅದರ ಬಗ್ಗೆ ತುಂಬ ವಿಡಿಯೋನೇ ಸಿಗುತ್ತೆ. ಗಾಯ್ಸ್, ಮೆಟಾ AI open ಮಾಡಿದ ಮೇಲೆ ನಮಗೆ ಈ ಥರ ಇಂಟರ್ಫೇಸ್ ಶೋ ಆಗುತ್ತೆ. ಗಾಯ್ಸ್, ಇಲ್ಲಿ ನಾವು ಪ್ರಾಂಪ್ಟ್ನ ಆ್ಯಡ್ ಮಾಡ್ತಾ ಹೋಗಬೇಕು, ಓಕೆನಾ? ಗಾಯ್ಸ್, ಇಲ್ಲಿ ಆಸ್ಕ್ ಮೆಟಾ AI ಅಂತ ಇದೆಯಲ್ವಾ, ಅಲ್ಲಿ ಪ್ರಾಂಪ್ಟ್ನ ಆ್ಯಡ್ ಮಾಡಬೇಕು, ಓಕೆನಾ? ಗಾಯ್ಸ್, ನಾವು ಸಿಂಪ್ಲಿ ಬ್ಯಾಕ್ ಬಟನ್ನ ಕ್ಲಿಕ್ ಮಾಡಬೇಕು. ಈಗ ನಾವು ನೋಟ್ ಪ್ಯಾಡ್ ಅಪ್ಲಿಕೇಶನ್ನ ಓಪನ್ ಮಾಡ್ಕೊಬಿಟ್ಟು ಇಲ್ಲಿ ಫಸ್ಟ್ ಪ್ರಾಂಪ್ಟ್ ಇದೆಯಲ್ವಾ, ಅದನ್ನ ಕಾಪಿ ಮಾಡ್ಕೋಬೇಕು, ಓಕೆನಾ? ಕಾಪಿ ಅಂತ ಕೊಡಿ. ಎಗೈನ್ ನೀವು ಬ್ಯಾಕ್ ಬಟನ್ನ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಮತ್ತೆ ಮೆಟಾ AI application open ಮಾಡ್ಕೊಬಿಟ್ಟು ಇಲ್ಲಿ ನಾವು ಪೇಸ್ಟ್ ಮಾಡಬೇಕು, ಓಕೆನಾ? ಪೇಸ್ಟ್ ಮಾಡಿದ ಮೇಲೆ ನಾವು ಟೈಪ್ ಮಾಡಬೇಕು "ಕ್ರಿಯೇಟ್ ಇಮೇಜ್ ಫಾರ್ this" ಅಂತ, ಓಕೆನಾ? ಟೈಪ್ ಮಾಡಿ ಇಲ್ಲಿ ಪಕ್ಕದಲ್ಲಿ ಆ್ಯರೋ ಮಾರ್ಕ್ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ?
ಕ್ಲಿಕ್ ಮಾಡಿದ ಮೇಲೆ ನೋಡಬಹುದು ಗಾಯ್ಸ್, ನಿಮಗೆ ಇದು ಇಮೇಜ್ ನೋಡಿ ಗಾಯ್ಸ್, ಈಗ ನೀವು ನೋಡಬಹುದು ನಿಮ್ಮ ಇಮೇಜ್ ಕ್ರಿಯೇಟ್ ಆಗಿದೆ, ಓಕೆನಾ ಗಾಯ್ಸ್.
ನಾವು ಆ್ಯನಿಮೇಟೆಡ್ ವಿಡಿಯೋ ಆಗಿ ಕನ್ವರ್ಟ್ ಮಾಡಬೇಕಲ್ವಾ, ಸಿಂಪ್ಲಿ ನೀವು ಇದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ. ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ನೀವು ಟೈಪ್ ಮಾಡಬೇಕು ಏನಂತ, ಆ್ಯನಿಮೇಟ್ ಅಂತ, ಓಕೆನಾ. ಟೈಪ್ ಮಾಡಿಬಿಟ್ಟು ಇಲ್ಲಿ ಪಕ್ಕದಲ್ಲಿ ಆ್ಯರೋ ಮಾರ್ಕ್ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ. ಕ್ಲಿಕ್ ಮಾಡಿದ ಮೇಲೆ ನೀವು ನೋಡಬಹುದು ನಿಮ್ಮ ಇಮೇಜಸ್ ಆ್ಯನಿಮೇಟ್ ಆಗ್ತಾ ಇದೆ, ಓಕೆನಾ. ನೋಡಿ ಗಾಯ್ಸ್, ಈಗ ನಿಮ್ಮ ಇಮೇಜಸ್ ಆ್ಯನಿಮೇಟ್ ಆಗಿದೆ, ಓಕೆನಾ. ಗಾಯ್ಸ್, ನಿಮಗೆ ಯಾವ ವಿಡಿಯೋ ಬೇಕೋ ಆ ವಿಡಿಯೋ ಮೇಲೆ ಲಾಂಗ್ ಪ್ರೆಸ್ ಮಾಡಿ, ಓಕೆನಾ. ನಾನಿಲ್ಲಿ ಇದ್ರ ಮೇಲೆ ಲಾಂಗ್ ಪ್ರೆಸ್ ಮಾಡ್ತಿದ್ದೀನಿ. ಇಲ್ಲೊಂದು ಆಪ್ಷನ್ ಕಾಣಿಸ್ತಿದೆಯಲ್ವಾ, ಡೌನ್ಲೋಡ್ ವಿಡಿಯೋ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಿ, ಓಕೆನಾ. ಗಾಯ್ಸ್, ಇಲ್ಲಿ ನೋಡಬಹುದು ನಿಮ್ಮ ವಿಡಿಯೋ ಬಂದ್ಬಿಟ್ಟು ಡೌನ್ಲೋಡ್ ಆಗಿದೆ, ಓಕೆನಾ.
ಈ ರೀತಿಯಾಗಿ ನೀವು ವಿಡಿಯೋನ ಡೌನ್ಲೋಡ್ ಮಾಡ್ಕೋಬೋದು ಗಾಯ್ಸ್. ಇದೇ ಥರ ನೀವು ಎಲ್ಲ ಪ್ರಾಂಪ್ಟ್ನ ಕಾಪಿ ಮಾಡಿಕೊಂಡು ಪೇಸ್ಟ್ ಮಾಡ್ತಾ ಹೋಗಬೇಕು. ನಿಮ್ಮ ಹತ್ರ ಎಷ್ಟು ಪ್ರಾಂಪ್ಟ್ ಇದೆಯೋ ಅಷ್ಟು ಪ್ರಾಂಪ್ಟ್ನ ಹೀಗೆ ಪೇಸ್ಟ್ ಮಾಡಿಬಿಟ್ಟು ಆ್ಯನಿಮೇಟೆಡ್ ವಿಡಿಯೋನ ನೀವು ಜನ್ರೇಟ್ ಮಾಡಬೇಕಾಗುತ್ತೆ ಗಾಯ್ಸ್. ಗಾಯ್ಸ್, ಇದಾದ ಮೇಲೆ ಲಾಸ್ಟ್ ಸ್ಟೆಪ್ ಏನಂದರೆ ಎಡಿಟಿಂಗ್ ಆ್ಯಂಡ್ ವಾಯ್ಸ್ ಓವರ್ ಕೊಡೋದು. ಗಾಯ್ಸ್, ನೀವು ಯಾವುದಾದರೂ ಎಡಿಟಿಂಗ್ ಆ್ಯಪ್ನ ಓಪನ್ ಮಾಡ್ಕೊಳ್ಳಿ, ಓಕೆನಾ. ನಾನಿಲ್ಲಿ ಇನ್ಶಾಟ್ ಆ್ಯಪ್ನ ಓಪನ್ ಮಾಡ್ಕೋತಿದ್ದೀನಿ. ನೀವು ಬೇಕಾದರೆ ಕೈನ್ ಮಾಸ್ಟರ್ ಅಥವಾ VN editing ಆ್ಯಪ್ನ ಕೂಡ ಯೂಸ್ ಮಾಡ್ಕೋಬೋದು, ಓಕೆನಾ. ಇನ್ಶಾಟ್ ಆ್ಯಪ್ ಓಪನ್ ಮಾಡಿದ ಮೇಲೆ ಇಲ್ಲಿ ನಾನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ ವಿಡಿಯೋ ಅಂತ, ಓಕೆನಾ. ವಿಡಿಯೋ ಅಂತ ಸೆಲೆಕ್ಟ್ ಮಾಡಿದ ಮೇಲೆ ಇಲ್ಲಿ ನ್ಯೂ ಅಂತ ಸೆಲೆಕ್ಟ್ ಮಾಡಬೇಕು, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಗಾಯ್ಸ್, ಈಗ ನೀವು ಡೌನ್ಲೋಡ್ ಮಾಡಿದ್ರಲ್ವಾ, ಆ ವಿಡಿಯೋನ ನೀವು ಸೆಲೆಕ್ಟ್ ಮಾಡಬೇಕು, ಓಕೆನಾ. ಸೆಲೆಕ್ಟ್ ಮಾಡಿದ ಮೇಲೆ ನಿಮಗೆ ಈ ಥರ ಶೋ ಆಗುತ್ತೆ, ಓಕೆನಾ. ಗಾಯ್ಸ್, ಇಲ್ಲಿ ಕೆಳಗಡೆ ನೀವು ನೋಡ್ಬೋದು ಕ್ಯಾನ್ವಾಸ್ ಅಂತ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಯೂಟ್ಯೂಬ್ ರೇಷಿಯೋ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಒಂದು ವೇಳೆ ನಿಮ್ಮದು ಶಾರ್ಟ್ ವಿಡಿಯೋ ಆದರೆ ಇಲ್ಲಿ 9:16 ಅಂತ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ನಾನಿಲ್ಲಿ 16:9ನ ಸೆಲೆಕ್ಟ್ ಮಾಡ್ತಾ ಇದ್ದೀನಿ, ಓಕೆನಾ. ಸೆಲೆಕ್ಟ್ ಮಾಡಿ ಇಲ್ಲಿ ಪಕ್ಕದಲ್ಲಿ ರೈಟ್ ಮಾರ್ಕ್ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಗಾಯ್ಸ್, ನೆಕ್ಸ್ಟು ನಿಮ್ಮ 2 ಫಿಂಗರ್ನ ಯೂಸ್ ಮಾಡ್ಕೊಬಿಟ್ಟು ನೀವು ಇದನ್ನ ಸ್ಕ್ರೀನ್ಗೆ ಈ ಥರ ಅಡ್ಜಸ್ಟ್ ಮಾಡ್ಕೋಬೇಕು, ಓಕೆನಾ. ಅಡ್ಜಸ್ಟ್ ಮಾಡಿದ ಮೇಲೆ ಗಾಯ್ಸ್, ನೆಕ್ಸ್ಟು ನೀವು ಏನು ಮಾಡಬೇಕಂದ್ರೆ, ನಿಮಗೆ ವಿಡಿಯೋ ಸ್ಲೋ ಮೋಷನಲ್ಲಿ ಬೇಕಂದರೆ ಇಲ್ಲಿ ನೋಡಿ ಸ್ಪೀಡ್ ಅನ್ನೋ ಒಂದು ಆಪ್ಷನ್ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ. ಕ್ಲಿಕ್ ಮಾಡಿದ ಮೇಲೆ ನೀವು ಈ ಥರ ನಿಮಗೆ ಎಷ್ಟು ಸ್ಪೀಡ್ ಬೇಕೋ ಅಷ್ಟಕ್ಕೆ ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ. ಅಡ್ಜಸ್ಟ್ ಮಾಡಿಬಿಟ್ಟು ಇಲ್ಲಿ ಪಕ್ಕದಲ್ಲಿ ರೈಟ್ ಮಾರ್ಕ್ ಇದೆಯಲ್ವಾ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕು, ಓಕೆನಾ.
ಗಾಯ್ಸ್, ನೆಕ್ಸ್ಟ್ ಪ್ರೊಸೆಸ್ ಏನಂದರೆ ವಾಯ್ಸ್ ಓವರ್ ಕೊಡೋದು. ಗಾಯ್ಸ್, ನಾನು ನಿಮಗೆ AI voice prefer ಮಾಡಲ್ಲ, ನೀವು ಆದಷ್ಟು ಓನ್ ವಾಯ್ಸ್ನೇ ಕೊಡಿ ಗಾಯ್ಸ್. ಗಾಯ್ಸ್, ನೆಕ್ಸ್ಟು ಏನು ಮಾಡಬೇಕಂದ್ರೆ ನೀವು ಎಗೇನ್ ಬ್ಯಾಕ್ ಬಂದುಬಿಟ್ಟು ನೀವು ನೋಟ್ ಪ್ಯಾಡ್ಗೆ ಹೋಗಿಬಿಟ್ಟು ನೀವು ಆವಾಗ ಕಾಪಿ ಪೇಸ್ಟ್ ಮಾಡಿದ್ರಲ್ವ, ಆ ಸ್ಟೋರಿನ ಓಪನ್ ಮಾಡ್ಕೊಳ್ಳಿ, ಓಕೆನಾ? ಓಪನ್ ಮಾಡಿದ ಮೇಲೆ ನೀವು ಇದನ್ನ ಸ್ಕ್ರೀನ್ಶಾಟ್ ತೆಗಿಬೇಕು, ಓಕೆನಾ? ಸ್ಕ್ರೀನ್ಶಾಟ್ ತೆಗೆದಾದ್ಮೇಲೆ ಗಾಯ್ಸ್, ನೀವು ಎಗೇನ್ ಇನ್ಶಾಟ್ ಆ್ಯಪ್ನ ಓಪನ್ ಮಾಡ್ಕೋಬೇಕು. ಇಲ್ಲಿ ಕೆಳಗಡೆ PIP ಅಂತ ಇರುತ್ತೆ ಗಾಯ್ಸ್, ಇಲ್ಲಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಕ್ಲಿಕ್ ಮಾಡಿದ ಮೇಲೆ ಈಗ ನೀವು ಸ್ಕ್ರೀನ್ಶಾಟ್ ತೆಗೆದಿದ್ರಲ್ವ, ಆ ಇಮೇಜ್ನ ಸೆಲೆಕ್ಟ್ ಮಾಡ್ಕೋಬೇಕು, ಓಕೆನಾ? ಸೆಲೆಕ್ಟ್ ಮಾಡಿಬಿಟ್ಟು ನಿಮಗೆ ಕಾಣಿಸೋ ಥರ ಈ ಥರ ಸ್ಕ್ರೀನ್ಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ? ಅಡ್ಜಸ್ಟ್ ಮಾಡಿಬಿಟ್ಟು ನಿಮಗೆ ಅದು ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಈ ಥರ ಡ್ರ್ಯಾಗ್ ಮಾಡ್ಕೊಳ್ಳಿ, ಓಕೆನಾ? ಡ್ರ್ಯಾಗ್ ಮಾಡಿದ ಮೇಲೆ ಇಲ್ಲಿ ನೋಡ್ಬೋದು ನೀವು ಪಕ್ಕದಲ್ಲಿ ರೈಟ್ ಮಾರ್ಕ್ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ ಗಾಯ್ಸ್? ಈಗ ನೀವು ಪ್ಲೇ ಮಾಡಿ ನೋಡಿ ಗಾಯ್ಸ್. ಇವಾಗ ನೋಡಿ ನಿಮ್ಮ ವಿಡಿಯೋದ ಪಕ್ಕದಲ್ಲಿ ಬಂದುಬಿಟ್ಟು ಸ್ಕ್ರೀನ್ಶಾಟ್ ಶೋ ಆಗ್ತಾ ಇದೆ, ಓಕೆನಾ ಗಾಯ್ಸ್? ಇವಾಗ ನಾವು ಏನು ಮಾಡಬೇಕಂದ್ರೆ ಈ ಸ್ಕ್ರೀನ್ಶಾಟ್ನೇ ನೋಡ್ಕೊಬಿಟ್ಟು ನಾವು ವಾಯ್ಸ್ ಓವರ್ ಕೊಡಬೇಕಾಗುತ್ತೆ, ಓಕೆನಾ ಗಾಯ್ಸ್? ನೆಕ್ಸ್ಟು ಇಲ್ಲಿ ಕೆಳಗಡೆ ಆಡಿಯೋ ಅಂತ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ರೆಕಾರ್ಡ್ ಅನ್ನೋ ಒಂದು ಆಪ್ಷನ್ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ, ಓಕೆನಾ? ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ನಿಮಗೆ ರೆಡ್ ಕಲರಲ್ಲಿ ಒಂದು ಬಟನ್ ಕಾಣಿಸ್ತಿದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಿ ನೀವು ವಾಯ್ಸ್ ಓವರ್ ಕೊಡಬೇಕಾಗುತ್ತೆ, ಓಕೆನಾ? ವಾಯ್ಸ್ ಓವರ್ ಕೊಟ್ಬಿಟ್ಟು ಪಕ್ಕದಲ್ಲಿ ರೈಟ್ ಮಾರ್ಕ್ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ, ಓಕೆನಾ? ಎಗೇನ್ ಈ ರೈಟ್ ಮಾರ್ಕ್ನ ಕ್ಲಿಕ್ ಮಾಡಿದರೆ ನಿಮ್ಮ ವಾಯ್ಸ್ ಓವರ್ ಆ್ಯಡ್ ಆಗುತ್ತೆ, ಓಕೆನಾ ಗಾಯ್ಸ್? ವಾಯ್ಸ್ ಓವರ್ ಎಲ್ಲ ಕೊಟ್ಟಾದಮೇಲೆ ಎಗೇನ್ ನೀವು PIP option ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ಎಗೇನ್ ನೀವು ಆ ಸ್ಕ್ರೀನ್ಶಾಟ್ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ನಿಮಗೆ ಒಂದು ಆಪ್ಷನ್ ಶೋ ಆಗ್ತಿದೆ ನೋಡಿ, ಡಿಲೀಟ್ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಿ, ಓಕೆನಾ ಗಾಯ್ಸ್? ಈಗ ನೋಡಬಹುದು ನಿಮ್ಮ ಸ್ಕ್ರೀನ್ಶಾಟ್ ಬಂದು ರಿಮೂವ್ ಆಗಿದೆ. ನೆಕ್ಸ್ಟು ನೀವೇನು ಮಾಡಬೇಕಂದ್ರೆ ಇಲ್ಲಿ ಪಕ್ಕದಲ್ಲಿ ರೈಟ್ ಮಾರ್ಕ್ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಕ್ಲಿಕ್ ಮಾಡಿದ ಮೇಲೆ ಈ ಥರ ಶೋ ಆಗ್ತಿದೆ ಗಾಯ್ಸ್. ನೆಕ್ಸ್ಟು ನಾವು ಏನು ಮಾಡಬೇಕಂದ್ರೆ ನಾವು ಇನ್ಶಾಟ್ ಅನ್ನೋ ಒಂದು ವಾಟರ್ ಮಾರ್ಕ್ ಇಲ್ಲಿ ಶೋ ಆಗ್ತಿದೆ ನೋಡಿ, ಅದನ್ನ ರಿಮೂವ್ ಮಾಡಬೇಕು, ಓಕೆನಾ? ಇಲ್ಲಿ ಇನ್ಶಾಟ್ ಅಂತ ಬರ್ದಿದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಎರಡು ಆಪ್ಷನ್ ಶೋ ಆಗ್ತಿದೆ ಗಾಯ್ಸ್. ಇದರಲ್ಲಿ ಸೆಕೆಂಡ್ ಆಪ್ಷನ್ ಇದೆಯಲ್ವಾ, ಫ್ರೀ ರಿಮೂವ್ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಬಂದುಬಿಟ್ಟು ಆ್ಯಡ್ಸ್ ರನ್ ಆಗುತ್ತೆ. ಆ ಆ್ಯಡ್ನ ನೀವು ನೋಡಿದ ಮೇಲೆ ನಿಮ್ಮ ವಾಟರ್ ಮಾರ್ಕ್ ರಿಮೂವ್ ಆಗುತ್ತೆ, ಓಕೆನಾ ಗಾಯ್ಸ್?
ಇಲ್ಲಿ ನೋಡಿ, ಆ್ಯಡ್ ಬಂದು ರನ್ ಆಗ್ತಿದೆ. ಇದು ಕಂಪ್ಲೀಟ್ ಆದಮೇಲೆ ನಮಗೆ ವಾಟರ್ ಮಾರ್ಕ್ ರಿಮೂವ್ ಆಗೋದು, ಓಕೆನಾ?
ಆ್ಯನಿಮೇಷನ್ ಎಫೆಕ್ಟ್ಸ್ ಎಲ್ಲ ಆ್ಯಡ್ ಮಾಡ್ಕೋಬೋದು, ಓಕೆನಾ? ಓಕೆ ಗಾಯ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋಗಾಗಿ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.